ಸಂಸಾರಾನೇ ಉಪ್ಪು ಹುಳಿ ಖಾರ ಸಿಹಿ ಕಹಿ, 108 ಮಂಡೆ ಬಿಸಿ ಡ್ರಾಮಾ ಗಮ್ಮತ್ತಿಲ್ಲಿ. ಹೊಸರಿ ತಪ್ಪು ಸ್ವರ ಅಪಸ್ವರ ಎನ್ನೋರಿಲ್ಲಿ, ಪ್ರೀತಿ ಗೀತಿ ಇತ್ಯಾದಿಯ ಲೆಕ್ಕಾಚಾರದಲ್ಲಿ. ಪ್ರೀತಿ ಚೂರು ಏರು ಪೇರು ಆದ್ರೂ ಲೈಫು ಬೋರು, ಬ್ರೇಕಿಂಗ್ ನ್ಯೂಸು ಜೋರು ಆದ್ರೂ ಪಾಪದ ಹಾಟು ಚೂರು. ಸಂಸಾರನೇ ಹಾಸ್ಯ ಲಾಸ್ಯದ ಪ್ರಸಂಗಾನೇ.
ರವಿ ರವಿ ravike prasanga, ಲವಲವಿಕೆಯ ನಟರಂಗ. ರವಿ ರವಿ ravike prasanga, ಜನಮನ ಸೆಳೆವ ಪ್ರಸಂಗ.
ಹಲೋ, ಎಲ್ರಿಗೂ ನಮಸ್ಕಾರ. ಈಗ ಮೂವಿ ನೋಡ್ಕೊಂಬಂದೆ, ravike prasanga. So concept ನನಗೆ ತುಂಬ ಇಷ್ಟ ಆಯಿತು.
ಹಾಯ್ ಹಾಯ್, ಇವಾಗ ತಾನೇ ಗುಡ್ ಗುಡ್, ಇವಾಗ ತಾನೇ ravike prasanga ಮೂವಿ ನೋಡ್ಕೊಂಡು ಬರ್ತಾ ಇದೀವಿ. I think ತುಂಬಾ ಹೆಣ್ಮಕ್ಳಿಗೆ, ಎಸ್ಪೆಷಲಿ ಈ ಜನ್ರೇಷನ್ ಹೆಣ್ಮಕ್ಳಿಗೆ ತುಂಬಾನೇ ರಿಲೇಟ್ ಆಗುತ್ತೆ. ನಾವು ನೋಡ್ತಾ ನೋಡ್ತಾ ಕರೆಕ್ಟ್ ಅಲ್ವಾ, is it's true ಅಲ್ವಾ ಅಂತ ನಾವೇ ಮಾತಾಡ್ಕೊಳ್ತಾ ಇದ್ವಿ. ಅಷ್ಟು ಅದ್ಭುತವಾಗಿತ್ತು.
ಈ ಕಾನ್ಸೆಪ್ಟಲ್ಲೂ ಮೂವಿ ಮಾಡ್ಬೋದಾ ಅಂತ ಒಂದು ನೆನಪಾಯಿತು. ಸೊ ಎಲ್ಲ ಹೆಣ್ಮಕ್ಳು ಆ್ಯಂಡ್ ಎಲ್ಲರೂ ಇಡೀ ಫ್ಯಾಮಿಲಿ ನೋಡುವಂಥ ಮೂವಿ ತುಂಬ ಚೆನ್ನಾಗಿದೆ.
ಸಿನಿಮಾ ತುಂಬಾನೇ ಇಷ್ಟ ಆಯಿತು ನನಗೆ.
ಇದೇನಿದು ಕೋರ್ಟ್ಗೆ ಹೋಗ್ಬಿಟ್ಟಿದೆ ಒಂದು ಬ್ಲೌಸ್ ವಿಷಯ ಇಟ್ಕೊಂಡು. ಸೊ ಈ ರೀತಿ ಹಲವಾರು ಕೇಸಸ್ ನಡೀತಾ ಇರತ್ತೆ. ಸೊ ಅದರಿಂದ ಯಾರೂ ಹಿಂಜರಿಬಾರ್ದು. ನಿಮ್ಗೇನಾರು ಅನ್ಯಾಯ ಆಗ್ತದೆ ಕೇಸಿಗೆ ಹೋಗಬೇಕು. But this is a fun element.
ಡೈರೆಕ್ಟರ್ಗೆ ಈ ಥರ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮೂವಿ ಮಾಡ್ಬೋದು ಅಂತ ಅನ್ಸಿರೋದು ತುಂಬ ಆಶ್ಚರ್ಯ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಮೂವಿನ.
ಔಟ್ಫಿಟ್ ನೋಡಿ ಅಳಿಬಾರ್ದು ಅಂತ ಹೇಳ್ತಾರೆ ಗೊತ್ತಾ? ಸೊ ಇದರಿಂದ ತುಂಬ ಜನ ಯಾರು ಬಟ್ಟೆ ನೋಡಿ ಅಥವಾ ಏನಂತಾರೆ ಅವ್ರು ಹಾಕೊಳ್ಳೋ ಒಂದು ಮೇಕಪ್ ನೋಡಿ ಅಳಿತಿರ್ತಾರೆ. ಸೊ ಅಂಥವ್ರಿಗೆಲ್ಲ ಒಂದು ಲೆಸನ್ ಆಗ್ಬೋದು. ಸೊ ಅಂಥವರೆಲ್ಲ ಮಸ್ಟ್ ವಾಚ್ ಅಂತ ಹೇಳ್ತಾರೆ.
ನೋಡೋದಕ್ಕೆ ಬರೀ ಒಂದು ಸುಮ್ಮನೆ ravike prasanga ಅಂದರೆ ಇದು ನೋಡ್ಬಿಟ್ರೆ ಅಯ್ಯೋ ಏನೋ ಅನ್ನೋ ಥರ ಇಲ್ಲ. ಅದರಲ್ಲಿ ಬಹಳ ಗೂಢಾರ್ಥ, ನಾನಾರ್ಥ ಎಲ್ಲ ತುಂಬ ಥೀಮ್ ತುಂಬ ಚೆನ್ನಾಗಿದೆ. ಆ ಕಥೆ ಎಲ್ಲನೂ ಬಹಳ ಅರ್ಥಗರ್ಭಿತವಾಗಿದೆ.
ನಿಮ್ಮ ಹೆಂಡತಿಯರು ಅಥವಾ ಮನೇಲಿ ಮಕ್ಕಳು ಒಂದು ರವಿಕೆ ಸರಿ ಹೊಲ್ದಿಲ್ಲ ಅಂದ್ರೆ ಎಷ್ಟು ಅಪ್ಸೆಟ್ ಆಗ್ತಾರೆ ಅನ್ನೋದಕ್ಕೆ ಒಂದು ಉದಾಹರಣೆ.
ಸೊ ಇಂಥ ಒಂದು ಸೀರಿಯಸ್ ಮೆಸೇಜ್ನ ಈ ಥರ ಒಂದು ಲೈಟ್ ಹಾರ್ಟೆಡ್ ಕಾಮಿಡಿ ಥರ ತೋರಿಸೋದು ಭಾಳ ಕಷ್ಟ ಇದೆ. ಕಂಗ್ರ್ಯಾಚುಲೇಷನ್ಸ್ ravike prasanga.
But ಎಲ್ಲರಿಗೂ ಒಂದು ಮನ ಮುಟ್ಟುವಂತ ಒಂದು ಕತೆ. ಅಫ್ಕೋರ್ಸ್ ಎಷ್ಟು ಜನ ಕೇಳ್ತಾರೆ ಇವಾಗ, ಓಕೆ ನಾವು ಕೆಲಸ ಮಾಡ್ತಾ ಇದೀವಿ, ತುಂಬಾ ಹೆಣ್ಮಕ್ಳು ಕೆಲಸ ಮಾಡ್ತಾ ಇದಾರೆ, ಬಟ್ ಎಷ್ಟು ಜನ ಕೇಳ್ತಾರೆ, ಏನಾದರೂ ಹೆಲ್ಪ್ ಬೇಕಾ, ಇನ್ವೆಸ್ಟ್ಮೆಂಟ್ ಮಾಡಬೇಕಾ, ಅಥವಾ ಬೇರೆ ಏನಾದರೂ ರೆಫರೆನ್ಸ್ ಕೊಡ್ಲಾ? ಇಲ್ಲ. ಮದುವೆ ಯಾವಾಗ? ನಾವು ಹೋದ್ರು ಅದನ್ನೇ ಕೇಳೋದು, ಮದುವೆ ಯಾವಾಗ ಅಂತ ಕೇಳ್ತಾರೆ. So I think that has to change. Probably ಈ ಮೂವಿ ಒಂದು ನೋಡಿದಾಗ ಚೇಂಜ್ ಆಗ್ಬೋದು ಅನ್ಕೊಂತೀನಿ.
ravike prasanga. So ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬನ್ನಿ, ravike prasanga ನೋಡಿ ಆ್ಯಂಡ್ ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ನಂಗೆ ಅನ್ಸುತ್ತೆ.
ಬನ್ನಿ, ಫ್ಯಾಮಿಲಿ ಜೊತೆಗೆ ಕೂತ್ಕೊಂಡು ನೋಡಿ, ನಕ್ಕು, ಮನಸ್ಸು ತೃಪ್ತಿ ಪಟ್ಕೊಂಡು, ಆಯುಸ್ ಹೆಚ್ಚಾಗ್ಬಿಟ್ಟು ನೀವು ಹೊರಗಡೆ ಹೋಗ್ತೀರ.
ಎಲ್ಲರೂ ಖಂಡಿತ ravike prasanga ನೋಡಿ, ಪ್ರತಿಯೊಬ್ಬರು ನೋಡಬೇಕಾಗಿರುವಂಥ ಸಿನಿಮಾ.
ಈ ಕನ್ನಡಕ್ಕೆ ಒಂದು ಹೊಸ ಕಂಟೆಂಟ್ ಅಂತಲೇ ಹೇಳ್ಬೋದು ಈ ಮೂವಿ. ಸೊ ತುಂಬ ಫ್ರೆಶ್ ಆಗಿದೆ, ತುಂಬ ಅಂದರೆ ನಾನೆಲ್ಲೂ ನೋಡಿಲ್ಲ ಈ ಥರದ್ದು. ಸೊ ಈ ಥರದ್ದು ಒಂದು ಕಾನ್ಸೆಪ್ಟಲ್ಲಿ ಮೂವಿ ಮಾಡ್ಬೋದು ಅಂತಲೂ ಐಡಿಯಾ ಇರಲಿಲ್ಲ. ಸೊ ತುಂಬ ಚೆನ್ನಾಗಿದೆ. ಸೊ ಎಲ್ಲರೂ ಬಂದು ಥಿಯೇಟ್ರಲ್ಲೇ ಸಿನಿಮಾ ನೋಡಿ, OTTಯಲ್ಲಿ ನೋಡ್ತೀನಿ, TVಯಲ್ಲಿ ನೋಡ್ತೀನಿ ಅನ್ನೋದನ್ನ ದಯವಿಟ್ಟು ಬಿಟ್ಟು ಥಿಯೇಟ್ರಿಗೆ ಬಂದು ನೋಡಿ.
Ravike Prasanga.